ಇಂದಿನ ತರಗತಿಯಲ್ಲಿ ವೇದಗಳ ಕಾಲದ ನಾಗರಿಕತೆಯ ವರ್ಣ ವ್ಯವಸ್ಥೆಯ ಬಗ್ಗೆ ಕುರಿತು ತಿಳಿದುಕೊಳ್ಳೋಣ. ವೇದಗಳ ಕಾಲದ ನಾಗರಿಕತೆಯ ವರ್ಣ ವ್ಯವಸ್ಥೆ ಋಗ್ವೇದದ ಮಂಡಲ ಹತ್ತನೇ ಮಂಡಲವಾದಂತಹ ಪುರುಷ ಸೂಕ್ತದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಅಂದರೆ ಅವ್ರ ಕಾಲದಲ್ಲಿ ವರ್ಣ ವ್ಯವಸ್ಥೆ ಹೇಗಿತ್ತು ಅಂತಂದರೆ ನಾಲ್ಕು ವಿಧಗಳನ್ನಾಗಿ ವಿಂಗಡಣೆಯನ್ನು ಮಾಡಿದರು. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಎಂಬ ನಾಲ್ಕು ಪಂಗಡಗಳನ್ನು ನಾವು ನೋಡ್ಬೋದು. ಇನ್ನು ಬ್ರಾಹ್ಮಣರು ಅಂತ ಅಂದರೆ ಯಾರ್ಯಾರು ಬರ್ತಾರೆ ಅಂದರೆ ಬ್ರಾಹ್ಮಣರದಲ್ಲಿ ಪುರೋಹಿತ ವರ್ಗರಿರ್ತಾರೆ ಮತ್ತು ಯಜ್ಞ ಯಾಗಾದಿಗಳನ್ನು ಮಾಡುವವರನ್ನು ನಾವು ಬ್ರಾಹ್ಮಣರು ಅಂತ ಕರಿತಾ ಇದ್ರು. ಇನ್ನು ಕ್ಷತ್ರಿಯರು ಅಂತಂದರೆ ಶಸ್ತ್ರಾಸ್ತ್ರಗಳನ್ನು ಅಭ್ಯಾಸ ಮಾಡೋರಾಗಿರ್ಬೋದು ಮತ್ತು ಯುದ್ಧಾಭ್ಯಾಸವನ್ನು ಮಾಡೋರನ್ನು ಕ್ಷತ್ರಿಯರು ಅಂತ ಹೇಳಿ ಕರಿತಾ ಇದ್ರು. ಇನ್ನು ವೈಶ್ಯರು ಅಂತ ಅಂದರೆ ವ್ಯಾಪಾರ ವರ್ಗದವ್ರನ್ನ, ವ್ಯಾಪಾರಿಗಳನ್ನು ನಾವು ವೈಶ್ಯರು ಅಂತ ಕರಿತಾ ಇದ್ರು. ಮತ್ತು ಶೂದ್ರರು ಅಂತಂದರೆ ರೈತರನ್ನ, ರೈತ ಕೃಷಿಯನ್ನು ಮಾಡುವವರನ್ನು ಶೂದ್ರರು ಅಂತ ಕರಿತಾ ಇದ್ರು. ಅವ್ರ ಕಾಲದಲ್ಲಿ ವರ್ಣ ವ್ಯವಸ್ಥೆ ಹೇಗೆ ವಿಂಗಡಣೆ ಆಗಿತ್ತು ಅಂತ ಅಂದರೆ ಅವರು ಆಯ್ಕೆ ಮಾಡಿಕೊಂಡ ವೃತ್ತಿಯ ಆಧಾರದ ಮೇಲೆ ವರ್ಣ ವ್ಯವಸ್ಥೆ ನಿರ್ಧಾರ ಆಗ್ತಿತ್ತು. ಅಂದರೆ.